ಹಲೋ ಫ್ರೆಂಡ್ಸ್, ಈಗ ಕರ್ನಾಟಕದಲ್ಲಿ ಎಲ್ಲ ಕಡೆ ಚುನಾವಣೆಯ ಸದ್ದು ತುಂಬಾನೇ ಕೇಳಿ ಬರ್ತಾ ಇದೆ. ಎಲ್ಲ ನಾಯಕರು ಕನ್ನಡ ನಟರನ್ನು ಪ್ರಮೋಷನ್ಗಾಗಿ ಕರೆಸುತ್ತಾರೆ ಹಾಗೂ ಅವರ ಕಡೆಯಿಂದ ಪ್ರಚಾರ ಮಾಡಿಸಿದರೆ ಗೆದ್ದೇ ಗೆಲ್ಲುತ್ತೇವೆ ಅಂತ ಕೂಡ ನಂಬುತ್ತಾರೆ. ಅದರಲ್ಲೂ ಚುನಾವಣೆ ಬಂತು ಅಂದರೆ ಸಾಕು, ಅತಿ ಹೆಚ್ಚು ಡಿಮ್ಯಾಂಡಲ್ಲಿರೋ ನಟ ಯಾರಪ್ಪ ಅಂದರೆ D Boss ದರ್ಶನ್ ಅವರು. ಯಾಕಂದರೆ ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇತ್ತೀಚೆಗೆ ಡೆವಿಲ್ ಸಿನಿಮಾದ ಶೂಟಿಂಗ್ ವೇಳೆ D Boss ಅವರ ಕೈಗೆ ಪೆಟ್ಟಾಗಿತ್ತು ಹಾಗೂ ಅವರ ಆಪರೇಷನನ್ನು ಕೂಡ ಮಾಡಿಸಿಕೊಂಡಿದ್ರು. ಆದರೂ ಕೂಡ D Boss ಅವರಿಗೆ ಡಿಮ್ಯಾಂಡ್ ಕಡಿಮೆ ಆಗಿಲ್ಲ. ಎಲ್ಲ ನಾಯಕರು ಕೂಡ ಪ್ರಚಾರಕ್ಕಾಗಿ D Boss ಅವರನ್ನೇ ಕರೆಯುತ್ತಿದ್ದಾರೆ. ಒಂದು ಶಾಕಿಂಗ್ ವಿಚಾರ ಏನಪ್ಪ ಅಂದರೆ, ಇಂದು ಮೋದಿ ಅವರು ಕೂಡ D Boss ಅವರಿಗೆ ಕರೆ ಮಾಡಿದ್ರು. ಹೌದು, ನೀವೇ ನಮಗೆ ಪ್ರಚಾರಕ್ಕೆ ಬರಬೇಕು ಅಂದರೆ ಮಾತ್ರ ನಾವು ಗೆಲ್ಲುತ್ತೇವೆ ಅಂತ ಕೂಡ ಮೋದಿ ಅವರು D Boss ಅವರಿಗೆ ಕರೆ ಮಾಡಿ ತಿಳಿಸಿದ್ದಾರಂತೆ. ಆದರೆ D Boss ಅವರ ಕೈ ಆಪರೇಷನ್ ಆಗಿರುವುದರಿಂದ ಅವರು ವಿಶ್ರಾಂತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಅಂತಹ ಪಿ ಎಂ ಮೋದಿ ಅವರೇ D Boss ಅವರಿಗೆ ಕರೆ ಮಾಡಿ ಚುನಾವಣಾ ಪ್ರಚಾರಕ್ಕೆ ಕರೀತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಕ್ರೇಜ್ ಲೆವೆಲ್ ಯಾವ ರೇಂಜ್ಗೆ ಇದೆ ಅಂತ. ಇದು D Boss ಅವರ ಗತ್ತು ಅಂತಲೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.